ಹಲೋ ಇಲ್ಲ
ಸೈಕಲ್ ಎಲ್ಲ ಇಲ್ಲಿ ಬಿಡೋದಿಲ್ಲ.
ಮತ್ತೇನು ಹೆಲಿಕಾಪ್ಟರ್ ಬಿಡ್ತೀರನ?
ಏ ಇಲ್ಲಿ ಗಾಡಿಗಳೆಲ್ಲ ಹೋಗುತ್ತೆ, ಸೈಕಲ್ ಬಿಡೋದಿಲ್ಲ.
ಏ ನೀನು ದುಡ್ಡು ಎಷ್ಟು ತಗೋತಿ ಹೇಳು ಮರ, ಕಟ್ಟಿ ಹೋಗ್ತೀವು.
ಏಯ್ ರೊಕ್ಕ ಎಷ್ಟು ತೊಗೊಂತೀನಿ?
ಕಟ್ತೀಯಾ?
ಹಾಂ ಕಟ್ತೀನಿ.
ಕಟ್ಟು, ಎರಡು ಸಾವಿರ ಫೈನ್ ಕಟ್ಟು.
ಏ ನಾವು ಇವ ಯಾವ್ಲೆ ಎರಡು ಸಾವಿರ ರೂಪಾಯಿದಾಗ ಇಪ್ಪತ್ತು ಮೂವತ್ತು ಜಾಗ ಬರ್ತಾವ ನಮ್ಮ ಕಡೆ. ನಡ್ಲೆ ನಡಿ.
ಏ
ಏ ಏ
ನಿಂತ್ಕೊಳ್ಳಿ.
ಏಯ್ ಏನಾತ?
ಏ ಕಟ್ಟು, ಎರಡು ಸಾವಿರ ಫೈನು
ಏ ಎಲ್ಲಿ ಎರಡು ಸಾವಿರ ರೂಪಾಯಿ ತಂದಿ ಓ ಮಾರ? ಎರಡು ಸಾವಿರ ರೂಪಾಯಿದಾಗ ಹೊಸ ಸೈಕಲ್ ಬರ್ತೈತೆ ಒಂದು. ರೊಕ್ಕ ಇಲ್ಲ ನಂಬಲ್ಲಿ.
ಹೆಲಿಕಾಪ್ಟರ್ ಮೇಲೆ ಹೋಗ್ತಿದ್ವು.
ಹಾ ಏನ್ ಲೇ ಲೇಗಿ ಅಂತ ಮಾತಾಡ್ತಾನ ಇಲ್ಲಿ, ಹೊಡೆದ
ಕಟ್ಟಲೇ, ನನಗೆ ಗೊತ್ತಿಲ್ಲ ಅದೆಲ್ಲ.
ಏ ಲೇಗಿ ಮಾತಾಡ್ತ ನೋಡ.
ಬಿಡ್ತೀನಿ ನೋಡು. ಯಾಕಲೇ ತಿಂಡಿ ಏನ ಮಯಾಂದ?
ಏನಲ್ಲೇ ಏನಂದೆ?
ಹಾ ತಿಂಡಿ ಮಯಾಂದ? ಏ ಹೋಗ ನಡಿಲೇ, ಹೋಗ ನಡಿ.
ಏ ನಾನು ದುಡ್ಡು ಕೊಡಂಗಿಲ್ಲ ನೋಡಿ, ಏನ್ ಮಾಡ್ಕೋತಿ ಮಾಡ್ಕೋ.
ಏ ನಡಿ,
ಅಣ್ಣ, ನೀವ್ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು ಬೆಂಗಳೂರಿಗೆ ಹೊಂಟಿವವ್ವ.
ಬೆಂಗಳೂರಿಗೆ ಹೋಗ್ತಾ ಇದ್ದೀರಾ? ಒಂದ್ ಹೆಲ್ಪ್ ಆಗ್ಬೇಕಾಗಿತ್ತು ನಿಮ್ಮಿಂದ.
ಏನು ಹೇಳವ, ಇವನಿಗೆ ಸಹಾಯ ಮಾಡಕತ್ತೀನಿ, ನಿನಗೆ ಮಾಡೋದಿಲ್ಲನ? ಏನು ಹೇಳು.
ನಮ್ಮ ಮಗಳು ಬೆಂಗಳೂರಲ್ಲಿ ಓದ್ಕೊಂಡಿದ್ದಾಳೆ. ನಾವು ಅಂಗಡಿ ಬಿಟ್ಟು ಹೋಗಕ್ಕಾಗಲ್ಲ, ಓದಕ್ಕೆ ಅಮೌಂಟ್ ಕಳಿಸ್ಬೇಕಾಗಿತ್ತು. ಒಂದ್ ಹತ್ತು ಸಾವಿರ ಕೊಡ್ತೀವಿ, ನನ್ ಮಗ್ಳಿಗ್ ತಲುಪಿಸ್ತೀರಾ? ನಾನ್ ಬರಕ್ಕಾಗಲ್ಲ.
ಏ ಏ ಏ ಅವ್ರು ಅದಕ್ಕೆ ಇರೋದ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ಏ ಅದನ್ನೇನು ದೊಡ್ಡ ಮಾತವ, ಕೊಡ್ತೀಂತ
ಅದ ಕೆಲ್ಸಕ್ಕೆ ಇಟ್ಟಿದ್ದೀವಿ ನಮ್ಮ ಅವನಿಗೆ.
ತಾರ್ವ, ನಾ ಕೊಡ್ತೀಂತ.
ಏ ಅಮ್ಮ ಫೋನ್ ಮಾಡ್ತಾ ಇದಾರೆ. ಹಲೋ ಅಮ್ಮ.
ಪ್ರಿಯಾ, ಇಲ್ಲೊಬ್ರು ನಮ್ಮ ಅಂಗಡಿ ಹತ್ರ ಬಂದಿದ್ದಾರೆ, ಅವ್ರ ಕೈಲಿ ಹತ್ತು ಸಾವಿರ ರೂಪಾಯಿ ಕಳಿಸ್ತಾ ಇದ್ದೀನಿ, ಈಸ್ಕೊಳವ.
ಹಾ ಸರಿ ಅಮ್ಮ, ಆಯ್ತು.
ಸರಿ ಸರಿ.
ಯವ್ವ ನನ್ನ ಬಲ್ಲಿ ಅದಾವು ರೊಕ್ಕ.
ಸರಿ, ಬೆಂಗಳೂರಿಗೆ ಬಂದ ತಕ್ಷಣ ಫೋನ್ ಮಾಡಿ ನನಗೆ.
ಹ್ಞೂ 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 ನೇವ ಹ್ಞೂ ನೇವ ಹ್ಞೂ ನೇವ ಬಂದುಗಳೇ ಫೋನ್ ಮಾಡ್ತೀನಿ. ಅಯ್ಯವ್ವ ಸರಿ ಅವ ಸರಿ. ಕಾಲ್ ನುಸಕತ್ತಾವ್ಲಿ ನನ್ನವು.
ನನಗ ಕುಂಡಿನೂ ಸಾಕತೈತಿ.
ಹಾ ನನಗೆ ಗೊತ್ತೈತಿ ನನ್.
ಏ ನನಗ ಅದ್ರ ಚಿಂತೆ ಇಲ್ಲ, ನನಗ ಲವ್ ಸಿಗಾಕತೈತಿ, ನಾ ಬೆಂಗಳೂರಿಗೆ ಹೊಂಟಿನ.
ಏ ಏ ಏ ಲೇ ಲೇ ಬೆಂಗಳೂರು ಅಂದೆಲ್ಲ.
ಹಾ
ಆಂಟಿಗೆ ಫೋನ್ ಮಾಡ್ಲಿ, ಆಂಟಿಗೆ ಫೋನ್ ಮಾಡು.
ಏ ಮಾಮ, ಸುಮ್ಮ ನನಗೆ ಸಿಟ್ಟು ತರ್ಸ್ಬೇಡ.
ಹ್ಮ್ ಯಾಕ?
ಆಂಟಿ ಸಿಗ್ತಾಳಂತ ಹೇಳಿನಿ. ನನ್ ಲವ್ ನನ್ ಲವ್ ಎಕ್ಸಾಕ್ಟ್ಮೆಂಟಲ್ಲಿ ಅದೀನಿ ನಾ ಈಗ.
ಓ ನಿನ್ ಲವ್ ನಿನ್ ಲವ್ ಸಿಕ್ಕೇ ಸಿಗ್ತೈತ್ವಲೇ.
ಎಲ್ಲಿ ಸಿಗ್ತೈತಿ?
ಅದ್ರ ಸಂಬಂಧ ಸೈಕಲ್ ಮೇಲೆ ಬಂದಿನಿಲ್ಲ, ನಿನ್ ಮಾತು ಕೇಳಿ ನಿನ್ನವನ ನಡಿ.
ಆ ಆಯ್ತು ಸಿಗ್ನಲ್ಲ.
ಇನ್ನ ಎಷ್ಟು ದೂರ ಐತಲೇ?
ಏ ಇನ್ನೇನು ಬರ್ತೀನಿ, ಗುಡ್ಡ ಐತ್ಲ, ಇದನ್ ದಾಟಾನ ಒಟ್ಟು ಬೆಂಗಳೂರ.
ಹಾ
ಬೆಂಗಳೂರ ಅಲ್ಲಿ ವಿಧಾನಸೌಧ, ಆಮೇಲೆ ಅಲ್ಲಿ ಎಂ ಜಿ ರೋಡು, ಅಲ್ಲೆಲ್ಲ ಹುಡುಗಿಯರು ಇರ್ತಾರು ಅಲ್ಲಿ.
ಹಾ ಹಾ
ಏ ಏ ಅಲ್ಲಿ ಹುಡುಗಿಯರು ಏ ಏ ಏ ಏ ಏ
ಆಹಾ.
ಹುಡುಗಿರ ನನ್ನ ಇಲ್ಲೇ ಮೂಡ್ ಬರಾಕತ್ತೈತ್ಲಿ.
ಕಾಡ್ಯಾನ ಆಂಟಿ.
ಅಲ್ಲಿ ಎಂ ಜಿ ರೋಡ್ನಾಗ ನಿನ್ನ ಹುಡುಗಿನೂ ಬರ್ತಾಳ ಅಲ್ಲಿ.
ನಮ್ಮ ಹುಡುಗಿ ಅನಬ್ಯಾಡ್ಲೆ,
ಸಖತ್ತಾಗವಳೆ.
ಏ ಆಂಟಿ, ಮತ್ತ ಅಲ್ಲಿಂದ ತಿಳ್ಕೊಂಬಂದಿನ ಏನಾಗ್ಬೇಕು ನನಗ? ನಿನ್ನ ನಿನ್ ನಿನ್ನ ಹುಡುಗಿ ಕೊಡಿಸ್ತೀನಿ ಅಂತ ಅಂದಿನಿಲ್ಲ ನಿನಗ?
ಹುಡುಗ ಅಲ್ಲಲ್ಲಿ ಅಕ್ಕಿ.
ಹಾ ಆಂಟಿ,
ಬಾ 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 ಆಂಟಿ ಅಲ್ಲೋ ಪಿಂಡ್ರಿ ಮಗನ, ನಿಮ್ಮಕ್ಕ ನನ್ನ ಲವರ್ ನಿಮ್ಮ ಅಕ್ಕ ಕಳಿಲ್ಲ, ನನಗೆ ಮಾಮ ಅಂತಿಲ್ಲ.
ಹಾ ಆತ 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 ಆಯ್ತಾಯ್ತು ಆಯ್ತು.
ಅಕ್ಕ ಅಂತ ಮರ್ಯಾದೆ ಕೂಡ ಆಕಿಗೆ. ವಯಸ್ಸು ನಲವತ್ತರ ಮ್ಯಾಗಿರ್ಲಿ ನಲವತ್ತರ ಒಳಗಿರ್ಲಿ, ಆಕಿ ನಿಮ್ಮ ಅಕ್ಕ ಅಷ್ಟೇ. ಆಂಟಿ ಗಿಂಟಿ ಅನ್ನಂಗಿಲ್ಲ.
ಏ ಆಕಿ ಹೆಂಗದಾಳ ಗೊತ್ತೈತೇನ? ಆಕಿ ಇಪ್ಪತ್ತು ವರ್ಷ ಅಷ್ಟ ಆಕಿಗೆ. ಭಾರಿ ಅದಾಳ, ಹೆಂಗ್
ಹೌದಲ್ಲ?
ಕಾಡ್ಯಾನ ಆಂಟಿ.
ಗೊತ್ತೈತೆ ಅವಳಿಗೆ ಹಿಂಗ್ ಮಾಡಿ.
ಅವನು ಸರಿ ಸರಿ,
ಅಯ್ಯಪ್ಪ, ಓಡ್ಸ್
ಇವನು ಅವನು ಆ ಹುಡುಗಿ ಈ ಹುಡುಗಿ ಅಂತ ನನಗೆ ಸೈಕಲ್ ಹೊಡ್ಯಾಕ ಹಚ್ಚಿ.
ಹತ್ತ ಹತ್ತ ಎತ್ತು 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 ಆ ಓಡ್ಸ ಓದ್ ಓಡ್ಸ ಓಡ್ಸ್ ಓಡ್ಸ್ ಓಡ್ಸ.
ಏ ಏ ತಡಿಲೇ, ಏ ನಿನ್ನ ಅವನು ತಡಿಲೇ ತಡಿಲೇ. ಥೋ ಇವನು ಅವನ. ಓ ಯವ್ವ ಯವ್ವ,
ಏಯ್ ಹೋಗ್ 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 ಹೋಗ. ಹಾ ಹಾ ಹತ್ಲಿ ಮಾವ.
ಹತ್ತ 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 ಹತ್ತಲೇ ಹತ್ತ ಹತ್ತಲೇ ಹತ್ತಲೇ ಬಿಡಬೇಡ.
ಏ ಯಾರೇ ಕೂಗಾಡಲಿ ಊರೇ. ಒಡೆ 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 ತುಳಿ. ಅದ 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 ಆಂಟಿ ಸಿಗ್ತಾಳ, ಹಂಗ ಹೋಗ್ಬೇಕೀಗ.
ಕಾಡ್ಯಾನ ಆಂಟಿ.
ಬಿಡ್ದಲಕ್ಕಿನ.
ಒಟ್ಟ ಆಂಟಿ ಸಿಗುವವರೆಗೂ ಹಿಂಗ ತುಳಿಬೇಕು ನೀ.
ಏ ನಾ ತುಳಿತೀನಿ, ಚಿಂತೆ ಮಾಡಬೇಡಿ.
ಒಟ್ಟ ತಲೆ ಕೆಡ್ಸ್ಕೊಬೇಡ ನೀ, ಭೇಟ್ ಮಾಡ್ಸ್ತೀನಿ ನಿನಗ.
ಹಾ
ಹೆಂಗ ಅದಾಳ ಗೊತ್ತೇನ ಮಾವ ಆಕಿ?
ನೀ ಹಂಗ
ಭಾರಿ ಅದಾಳ ಆಕಿ.
ಚಂದೈತ್ ಮಾಲೆ.
ನಿನ್ನವನು ನೀ ಏನು ಹುರುಪಿ ಅಬ್ಸಾಕತ್ತೀವೋ ಏನು ಹುರುಪಿ ಇಳಸಾಕತ್ತೀವೋ? ನಡಿಯೋ ನಿನ್ನವನು ನಡಿ.
ತುಳಿ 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 ತುಳಿ.
ಏ ಎಮ್ಮು ವಯಸ್ಸಾಗೈತೆ ನಿಮ್ಮವನ, ವಯಸ್ಸಾಗೈತೆ ಯವ್ವ,
ನಮ್ಮ ಹಳ್ಳ್ಯಾಗ ಆಂಟಿನೆಲ್ಲ ಮುಗಿಸಿ ಹಂಗ ಮಾಡಿ ಹಿಂಗ ಮಾಡ್ಕೊಂಡಿದ್ದಿ. ಸರಿ ಸರಿ,
ನನಗಾಗಲ್ಲ.
ಒಲ್ಲೆಪ್ಪ.
ಏ ನಡಿ ನಡಿ. ಏ ಏ ಏ ಏ ಬಾಬಾ,
ಸತ್ಯೋ ಸತ್ಯಪ್ಪ
ಏ ನೀ ಇಲ್ಲೇ ಮಲ್ಕೊಂಡಿದ್ದಿ ದಾರ್ಯಾಗ?
ತಗೋ, ನಿನ್ನಿಂದ ಬಂದಿನಲ್ಲ, ಲಾರಿನೂ ಹಾಸಿಬಿಡು ಸುಮ್ಮ.
ಏ ಇಲ್ಲೇ ಮಲ್ಕೊಂಬಿಡ. ಮಮ್ಮ ಮಮ್ಮ ಬಾ ಹೋಗುನು.
ಅವ್ವ ಹಾ
ಫೋನ್ ಮಾಡಿದ್ಲಕ್ಕಿ, ಆಕಿ ದೌಡ್ ಬಾ ಅಂತಂದಾಳಕ್ಕಿ.
ಸಖತ್ತಾಗವಳೆ.
ಎಲ್ಲ ಹುಡುಗಿರ್ ಲಪಡನೆ ಐತ್ ನೋಡ್ಲಿ, ಆ ಹುಡುಗಿ ಈ ಹುಡುಗಿ ಆ ಹುಡುಗಿ.
ಏ ಬೆಂಗಳೂರು ಅಂದ್ರೆ ಏನ್ ಅನ್ಕೊಂಡಿದ್ದಿ ಮಾವ ನೀ? ಬಾ ಇಲ್ಲಿ ನಡ್ಕೋತ ಬಾ, ಹೇಳ್ತಾನ ಬಾ ಇಲ್ಲಿ ಹೇಳ್ತಾನ, ಬೇಗ ಬಾ.
ನಡಿ,
ಹಾ ಬರೇ ಕಚ್ಚಿ ಎಬ್ಸಿ ಓಡುದಲ್ಲ, ಅಲ್ಲಿ ಬಾ ಇಲ್ಲಿ ತೋರಿಸ್ತಾನ ಹುಡುಗ್ಯಾರ ಹೆಂಗದಾರಂತ, ಹುಡುಗ್ಯಾರ ತೋರಿಸ್ತಾನ ನಿನಗ.
ಸಾಕಾಗೈತಿ. ಹ್ಮ್ ನನಗ ನಡ್ಯಾಕ ಆಗವಲ್ದ ನಿಮ್ಮ ಅವನ ದಮ್ಮ.
ಹೋಗುನ್ ಬಾ, ಓಡ್ ಓಡ್ ಓಡ, ಏ ಓಡ.
ಏ ಎಲ್ಲಿ ಓಡ್ತೀಯ ನಿಮ್ಮ ಅವನ?
ಏ ಅಲ್ಲಿ ಹಿಂದೆ ಏನೋ ಬರಾತಿತ್ತು, ಓಡ.
ಯಾರು ಹೊಡ್ಯಾಕ ಬರಾಕತ್ರನ?
ಏ ಅಲ್ಲಿ ಹಿಂದೆ ಬರಾತ್ತಾರ ಬಾ, ಓಡ ಓಡ್ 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 ಓಡ ಓಡ. ಏ ಇನ್ನೇನು ಹತ್ತು ಕಿಲೋಮೀಟರ್ ಐತಿ, ಹುಡುಗಿ ಸಿಗ್ತಾಳೆ. ಏ ಬೆಂಗಳೂರು ಬತ್ತ ಇನ್ನೇನ ಮತ್ ನಡಿ ಹೇಳ್ತಾನ, ನೀ ಓಡೋದ್ ಮಾಡಿ ಹೇಳ್ತಾನ.
ಬಂತ ನಡಿ.
ಓಡ್ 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 ಓಡ ಓಡ ಓಡ. ಏ ಮಾವ, ನೀ ಹುಡುಗಿ ಓಡ ಓಡ್ತಿದ್ದಿಲ್ಲ ಕಾಲೇಜಲ್ಲಿ ಇದ್ದಾಗ?
ಹಾ
ಭಾರಿ ಓಡ್ತಿದ್ದೀನಿ,
ಓ ಗಂಡ್ಮಗ
ಹಂಗಿದ್ರು
ಭಾರಿ ಓಡ್ತಿದ್ದಿ
ಗಂಡ್ಮಗ.
ಓಡ್ತೀನಿಲೇ.
ಭಾರಿ ಓಡ್ತಿದ್ದೆ.
ಹಾ ಹಾ
ಓಡ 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 ಒಟ್ಟ. ಏ ಮಾವ ಓಡ.
ಸಮಾಜಕ್ಕ ಬೇಡ ಅಂತ ಅನ್ಸ್ಬಾರ್ದು, ಜಗತ್ತಿಗೆ ಒಳ್ಳೆ ಹುಡುಗಿಯಾಗಿ ಮಾದರಿ ಆಗ್ಬೇಕು ನೀನು. ನೀನು ನಿಂತಿರೋ ಜಾಗ ಮರಿಬೋದು, ಬಂದಿರೋ ದಾರಿ ಮರಿಬಾರ್ದು.
ಹಾಯ್ ನಂದಿನಿ. ಹಾಯ್. ಆರ್ಯ ಸರ್ ದುಡ್ಡು ಕೇಳ್ತಾ ಇದ್ದಾರೆ, ಯಾವಾಗ ಕೊಡ್ತೀಯಾ?
ಓಹೋ ಅಮ್ಮಣ್ಣಿ.
ನಿನ್ನತ್ರನೂ ಕೆಲಸ ಇಲ್ಲ. ಒಂದ್ ಕೆಲಸ ಮಾಡು, ನೀನು ನಮ್ಮ ಆಫೀಸ್ ಕೆಲಸ ಮಾಡಕ್ ಬಾ, ಲಕ್ಷ ಲಕ್ಷ ದುಡ್ಡು ಸಂಪಾದನೆ ಮಾಡ್ಬೋದು.
ಸ್ವಲ್ಪ ದಿನ ತಡಿ, ನನಗೆ ಪೇಮೆಂಟ್ ಆಗುತ್ತೆ, ಅವಾಗ ಕೊಡ್ತೀನಿ.
ಹ್ಮ್. ಅಯ್ಯೋ, ನೀನ್ ತಾನೇ ಹೇಳ್ತಾ ಇರ್ತೀಯ ಹೇಳು. ಹೋ, ನೀನು ಆ ರಾಜು ಕೊಡ್ತಾನೆ ಅಂತ ಕನ್ಸಲ್ ಬದುಕ್ತಾ ಇದೀಯಾ? ಅವನ್ ಮನ್ಸಿಂದ ನೀನ್ ಯಾವಾಗ್ಲೂ ಡಿಲೀಟ್ ಆಗಿದ್ಯಾ. ಅಷ್ಟೆಲ್ಲ ಕನಸ್ ಕಣ್ಕೊಂಡ್ ಕುತ್ಕೋಬೇಡ ಆಯ್ತಾ?
ನಿನಗಿನ್ನೂ ಅವನ ಬಗ್ಗೆ ಗೊತ್ತಿಲ್ಲ. ಅವನು ಬಂದೇ ಬರ್ತಾನೆ, ನಾನು ಕರ್ಕೊಂಡು ಹೋಗ್ತಾನೆ.
ಇಲ್ ನೋಡು, ನೀನ್ ಅನ್ಕೊಂಡಿರೋ ಹಾಗೆ ಅವನ್ ಅಷ್ಟು ಒಳ್ಳೆಯವನಲ್ಲ. ಒಂದಿನ ನನ್ನನ್ನು ಅವ್ರ ಮನೆಗ್ ಕರ್ದ. ನೀನ್ ನನ್ನ ಲವ್ ಮಾಡು ಅಂತ ಎಷ್ಟು ಫೋರ್ಸ್ ಮಾಡ್ದ ಗೊತ್ತಾ? ನನ್ ಫ್ರೆಂಡ್ನ ಲವ್ ಮಾಡ್ತಿರೋದು ನಾನ್ ನಿನ್ನ ಹೆಂಗ್ ಲವ್ ಮಾಡ್ದಿ ಅಂದೆ. ನಾನ್ ಇಲ್ಲ ಆಗಲ್ಲ ಅಂತ ಅಂದೆ. ನನಗ್ ಗೊತ್ತು ಇದನ್ನೆಲ್ಲ ನೀನ್ ನಂಬಲ್ಲ ಅಂತ. ಅದಕ್ಕೆ ನೋಡು, ಪ್ರೂಫ್ ತಂದಿದ್ದೀನಿ, ಫೋಟೋಸ್ ಇದೆ.
ನೀನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ, ಎಷ್ಟು ಹಚ್ಕೊಂಡಿದ್ದೀನಿ, ಎಷ್ಟು ಲವ್ ಮಾಡಿದ್ದೀನಿ ನನಗೆ ಗೊತ್ತೈತೆ ನಂದಿನಿ.
ಮಾವ, ಬೆಂಗ್ಳೂರ್ಗೆ ಎಂಟ್ರಿ ಆದ್ವಿ ಈಗ.
ಓ ಅದ್ವೇ?
ಹಾ ನೋಡಿಲ್ಲ ಹೆಂಗೈತಿ ರೋಡ್ ಅದು, ನೋಡಿದ್ರೆ ನೀ ಕಳ್ದೋಗ್ತೀನಿ.
ಹಾ
ಎಂಟ್ರಿ ಆದ್ವಿ ನೋಡ, ಇನ್ನೇನು ಹೋದ್ರ ಎಲ್ಲ ಬೆಂಗಳೂರು ಫ್ಲೈಓವರ್ ಎಲ್ಲ ಕಾಣಿಸ್ತೈತಿ.
ಹಲೋ
ಮಾವ ಎಲ್ಲಿಗೆ ಹೋಗ್ಬೇಕು? ದುಡ್ಡು ಕೊಟ್ಟು ಹುಡುಗಿ ಫೋನ್ ಮಾಡಿ ಮಾಡಿ ತಲೆ ತಿನ್ನಕತ್ತಾಳು.
ಏ ಅಲ್ಲಿ ಹೋಗಿಂದ ಫೋನ್ ಹಚ್ಚಿ ನಡಿಲೇ ಬಾ ಅಂತ ಹೇಳ್ಯಾಳ, ಹಿಂಗ ಬರ್ರಿ ಸೀದಾ ಅಂತ ಹೇಳ್ಯಾಳಕಿ.
ನನ್ನ ಲವರ್ ಬೇರೆ ಕಾಯಕತ್ತಾಳೆ, ಅಲ್ಲಿ ಬೇಗ ಹೋಗ್ಬೇಕಲ್ಲಿ.
ಓ
ದೌಡ್ ವಾದ್ವಿ ಅಂತಂದ್ರೆ ಸಿಗ್ತಾಳಕಿ.
ಹಾ ಹಾ ಮಾಲ್ಯಾಗ
ಹಾ ಮಾಲ್ಯಾಗ.
ಹಲೋ.
ಹಲೋ
ಏ ರಾಜ ಲೇ ಓಡ ಓಡ
ಏ ಮಾವ ಓಡ್ ಬಾ ಓಡ್ ಬಾ,
ಏ ಯವ್ವ
ಏ ಬಾ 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 ಬಾ.
ರಾಜ
ಏಯ್ ನಿಂತ್ಕೊಳ್ಳಲ್ಲ, ಎಲ್ಲಿಗೆ ಹೋಗ್ತೀಯಾ?
ಏ ಸರ್ಲೆ ನಿಮ್ಮ ಅವನ
ಎಲ್ಲಿಗೆ ಓಡೋಗ್ತೀಯಾ? ಏಯ್ ನಿಂತ್ಕೊಳ್ಳಲ್ಲಿ. ನನ್ನ ಮಗನೇ ನಮ್ಮ ಅಕ್ಕನ ಹತ್ರ ಐದು ಲಕ್ಷ ಇಸ್ಕೊಂಡ್ಬಿಟ್ಟು ಕಣ್ಣು ಮುಚ್ಕೊಂಡು ಓಡೋಗ್ಬೇಕು ಅನ್ಕೊಂಡಿದ್ಯಾ?
ಕಣ್ಣು ಮುಚ್ಕೊಂಡ ಅಲ್ಲೆಲ್ಲ ಕಣ್ಣು ತಕೊಂಡ ಹೇಳ್ತೀನಿ.
ಏ ಐದು ಲಕ್ಷ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಇವಾಗ ನಿನ್ನೆಲ್ಲ ಬಟ್ಟೆ ಬಿಚ್ಕೊಂಡು ತಗೊಂಡು ಹೋಗ್ತೀನಿ ಗೊತ್ತಾ ನಿಂಗೆ?
ಆಡ್ಸ್ ಕೈ ಆಡ್ಸ್ ತಳಗ್ ಚಡ್ಡಾಗೆಲ್ಲ ಸಿಗ್ತಾವನ. ಏ ನಿಮ್ಮ ಅಕ್ಕನ್, ಏ ನಿಮ್ಮ ಅಕ್ಕನ್ ಹೋಗಿ ಹೇಳು, ರೊಕ್ಕ ಕೊಡೋದಾಗುದಿಲ್ಲ.
ಕೈ ಅಂತ ಏನೋ ಕೈ ಆಡ್ಸೋದು ನಮ್ಮ ಮುಂದೆನೆ.
ಏನ್ ಹನ್ ಏ ಮಗಳೇ,
ಏಯ್ ನಿನ್ನ ಅಕ್ಕನ್.
ಏ ನಿನ್ನ ಹಿರಿದವಳ ರಾಜ ನಿಂದ್ರಲೇ, ನಿಂದ್ರ ನಿಂದ್ರ ನಿಂದ್ರಲೇ. ಲೇ ರಾಜ ಪೂಚ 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 ಬಡದ್ರಲೇ.
ಲೇ ಕಾಡಪ್ಪ, ನೀನ್ ಆಂಟಿ ಕಾಯಕತ್ತಾಳ ಬಾರೋ ಅಡ್ಚಿ ಮಗನ.
ಏ ರಾಜ ನನ್ನ ಚಡ್ಡಿ ಚಡ್ಡಿಲೇ.
ಬಾ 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 ಬಾ, ಕುಂಡ್ರು ಕುಂಡ್ರು.
ಏ ನಿಮ್ಮ ನಿಂದ್ರು ನಿನ್ನವನ ಲೇ ಪಿಂಡ್ರಿ ಮಗನ, ಎಲ್ಲೆಲ್ಲಿ ಸಾಲ ಮಾಡಿಲೇ ನಿನ್ನವನ.
ಲೇ ಮಗನ.
ಅವನ ಹೆಂಗಸರ್ ಬಲ್ಲೆ ಅಲ್ಲೇ ನಿನ್ನ ಐದ್ ಲಕ್ಷ ರೂಪಾಯಿಗೆ ನಾನು ಚಡ್ಡಿ ಸದಕ್ ಬಿಚ್ಕೊಳಕತ್ತಿದ್ಲಕ್ಕಿ.
ಇವನು ಹಿಂದ ರೌಡಿಗಳು ಬಿಟ್ಟಿದ್ಲಕ್ಕಿ.
ಅಲ್ಲ, ಅಕ್ಕಿ ಬೆಂಗಳೂರಾಗ ಅಕ್ಕಿ ಹತ್ರ ಕೆಲಸ ಮಾಡ್ತಿದ್ನಿ.
ಏ ಥು. ಹಾ
ರೌಡಿ ಅಕ್ಕಿ ಚುಚ್ಚಕ್ಕಷ್ಟ ದುಡ್ಡು ಕೊಡ್ತಿದ್ಲ.
ದೊಡ್ಡ ಕಿಸಿದಾಡ್ತಿಯಲ್ಲ ಹಳ್ಳ್ಯಾಗ ಬಂದು ಕಿಶಿಂದ ಅಲ್ಲಿ ಆಕಿಗೆ ಮಾತಾಡೋದು ಬಿಟ್ಟು ಕಿಶಿಂದ ಇಲ್ಲಿ ಬಂದು ಮಾತಾಡಕತ್ತ ನಮಗ. ಥೂ, ನಿಂದು ಒಂದ್ ಜೀವನಾನ ಅಲ್ಲಿ ಹೆಂಗಸರ್ ಬಲ್ಲೆ ಐದೈದು ಲಕ್ಷ ರೂಪಾಯಿ ಸಾಲ ಮಾಡೋದ ನಿನ್ನ ಅವನ.
ಅಲ್ಲಿ ಕೆಲ್ಸಕ್ಕಿದ್ನಿ ಮಾವ, ಕೆಲ್ಸಕ್ಕಿದ್ನಿ.
ನೀಯಾ ಕೆಲ್ಸಕ್ಕಿದ್ದೆ ದನ ಕಾಯಕಿದ್ದೆ ನನ್ನ ಜೀವ ಯಾಕೆ ಹೊಡ್ಯಾಕತ್ತಿ ನಿನ್ನ ಅವನ?
ಮತ್ತ ನನ್ನ ಹುಡುಗಿಗೋಸ್ಕರ ಮಾಡಿನ.
ಹಾ ಮಾಡಿ ನಿಮ್ಮ ಹುಡುಗಿ. ಏ ನಿನ್ನ ಅವನ ಹುಡುಗಿ ಮಾರ್ಯ ನಡಿಲೇ.
ಏ ಚಪ್ ಚಪ್ಪಲಿ ಎಲ್ಲಿ?
ಏನ್ ನಡೀತೈತಿ ಚಪ್ಪಲ ಎಲ್ಲಿ ಹೋದ್ವನ್ಲೆ? ಒಂದ್ ಕಿಲೋಮೀಟರ್ ಹಿಂದ ಬಿದ್ದಾವ್ಲೆ ನಿನ್ನ ಅವನ. ಐದು ಕಿಲೋಮೀಟರ್ ರೋಡ್ ಬಂದಿಲ್ಲ ಬಿಟ್ರಿ ಮಗನ. ಆಕೆ ಹೆಣ್ಮಗಳ ಹೆಂಗ್ ಸ ಎಲ್ಲರ ನನ್ನ ಬಗ್ಗಿಸಿ ಬ್ಯಾರನೇ ಹಾಕಿತ್ ನಂದು.
ಏ ಹಿಂಗ್ಯಾಕೆ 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 ಹೇತ್ಕೊಂಬರಾಕತ್ತಿ?
ವಾ ಹೇತ್ಕೊಂಡಲ್ಲ ಎತ್ಕೊಂಡಂತನ ನಿನ್ನ ಅವನ. ಚಡ್ಡಿ ಸದಕ್ ಬಿಚ್ಚಿ ಬರ್ಬೇಕಾಗಿತ್ತು ನಾನು ಹಣೆ ಬರ ಹಂಗಾಗಿತ್ತಲ್ಲಿ. ನಿಮ್ಮ ಅವನು ನಡಿ ಇಲ್ಲಿಂದ ಮೊದಲು.
ಇನ್ನು ಕರ್ಕೊಂಬಂದಲ್ಲ.
ನಿಮ್ಮ ತಡಿಲಿ ಅಪ್ಪ, ಫೋನ್ ಬಂತು.
ಫೋನ್ ಬತ್ತ?
ಏ ಯವ್ವ, ನೀ ಬಾ ಅಂದಲ್ಲಿ ಬಂದು ಬಂದು ಕಾಲ್ ಕಾಲ್ ಮರ್ಲಿ ಹೊಡ್ಸ್ಕೊಳಕತ್ತೀವಿ ನಾವು. ಬರ್ತೀವಿರು?
ನೀವ್ ಎಲ್ಲಿದ್ದೀರಾ ಇವಾಗ ನೀವು?
ಹಾ ಎಲ್ಲಾರ ಇರಾಕತ್ತಿ ಬರ್ತೀವಿರು.
ನೋಡಿ, ನಾನು ಮೆಜೆಸ್ಟಿಕಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಎಲ್ಲಿದ್ದೀರಾ ನೀವು ಇವಾಗ? ಏ ಫೋನೇ ಕಟ್ ಮಾಡ್ತಾನಲ್ಲ.
ಏ ಇದು ಯಾವ ಫೋನ್ ಇದೆ?
ಹಾ ಹಾ
ನಾವ ತ್ರಾಸ್ನಾಗ ಮಾತಾಡಕಿತ್ತು, ಈಕಿದ್ ಫೋನ್ ಬೇರೆ ಅವಾಗ ಅವಾಗ.
ಹೌದಲ್ಲ? ಅಲ್ಲಿ ರಾಜ, ನಿನ್ನ ತ್ರಾಸು ಮುಂದೆ ಬೇರಾದ್ರೂ ಯಾರ ತ್ರಾಸು ಕಂಡು ಬರಲ್ಲ ನಿನಗೆ.
ಯಪ್ಪ ಮಾವ, ಅವಳು ಇಲ್ಲಿಗೆ ಬಾ ಅಂತ ಕರ್ಸಿದ್ಲು, ಇಲ್ಲಿ ಬರ್ತೀನಿ ಅಂದ್ಲು, ಇಲ್ಲೂ ಬರ್ಲಿಲ್ಲ. ಇನ್ನು ಎಲ್ಲಿ ಹೇಳಿದ್ಲು ಮತ್ತ?
ಏನು
ಮಗ ಏನ್ ಗೊತ್ತಾ, ಇವತ್ತು ಅವ್ರು ಇಲ್ಲೆಲ್ಲೋ ಇದ್ದಾರೆ, ಇದೇ ಎಂ ಜಿ ರೋಡಲ್ಲಿ ಇದ್ದಾರೆ. ಇವಾಗ ನಾನು ಚಂಚಲ ಮೇಡಮ್ ಫೋನ್ ಮಾಡಿ ವಿಷಯ ಎನಿ ಕಂಡೀಷನ್ ತಲುಪಲೇಬೇಕು.
ಹಲೋ
ಅಲ್ಲ ಮೇಡಮ್, ಎಲ್ಲಿದ್ರ ನಿಮ್? ನಾನು ಎಂ ಜಿ ರೋಡಲ್ಲೇ ಹುಡುಕ್ತಾ ಇದ್ದೀನಿ.
ಅಲ್ಲೇನ್ ಕತ್ತೆ ಕಾಯಕ್ ಹೋಗಿದ್ಯಾ?
ಅಲ್ಲ ಮೇಡಮ್, ಆ ರಾಜು ಬೆಂಗಳೂರು ಬಂದಿದ್ದ, ಐದು ಲಕ್ಷ ಇಸ್ಕೊಳಕ್ ಹೋದ್ರೆ ತಪ್ಸ್ಕೊಂಡು ನೋಡೋಕ್ ಬಿಟ್ಟ ಅವನು.
ಏಯ್ ನಿನಗ್ ಏನ್ ನಿನ್ ಗಂಡಸೋ ಏನೋ, ಅಲ್ಲೇ ಎತ್ ಬಿಡ್ಬೇಕು ತಾನೇ ಅವನನ್ನ.
ಹಾ, ಸಾಯಿಸ್ಬೇಕಾ
ಇನ್ನು ಕಣಿ ಬೇರೆ ಕಟ್ತಿದ್ಯಾ, ಎತ್ತಲೈ.
ಮಗ? ಸಾಯಿಸ್ ಅಂತ ಹೇಳ್ತಾವ್ರೆ,
ನೋಡು, ಲಾಸ್ಟ್ ಚಾನ್ಸ್ ಕೊಡ್ತಾ ಇದೀನಿ ನಾನು ಅವನಿಗೆ, ಮೆಜೆಸ್ಟಿಕ್ ಬರಕ್ ಹೇಳಿದೀನಿ, ನೀನು ಅಲ್ಲಿ ಬಂದು ಮುಗಿಸ್ಬಿಡು ಅವನನ್ನ.
ನಡಿಯಾ.
ಯಾರಣ
ಈಗ ಶುರು ಆಯ್ತು ನನ್ನ ಆಟ.
ಮಾವ ಇದ ನೋಡು ಮೆಜೆಸ್ಟಿಕ್ ಹೆಂಗೈತ್ ನೋಡಿದ್ಯಲ್ಲ? ಯಪ್ಪ, ಈ ಯಾವಕ್ಕಿಗೋ ಮರ ನೀ ದುಡ್ಡು ಕೊಡ್ಬೇಕಾಗಿದ್ದ, ಎಷ್ಟರ ಗೋಳು ಮರ. ಇಲ್ಲಿ ಕರ್ದಾಳ ಈಗ ಕೊಟ್ಬಿಟ್ಟು ದೌಡ್ ನಡಿ.
ಎಲ್ಲಿ?
ಯಾವಾಗಾರ ಬೆಂಗಳೂರು ಬಂದಿದ್ದಿ?
ಏನ್ ಆಂಟಿಲೇ? ಕಾ ಕಾ ಕಾಡಪ್ಪ ಆಂಟಿನ ನೋಡಪ್ಪ, ಕಾ ಕಾ ಕಾಡಪ್ಪ ಆಂಟಿನ ನೋಡಪ್ಪ, ಕಾ ಕಾ ಕಾಡಪ್ಪ ಕಚ್ಚಿ ಬಿಸ್ತು ನೋಡಪ್ಪ, ಕಾ ಕಾ ಕಾಡಪ್ಪ ಕಚ್ಚಿ ಗಟ್ಟಿ ಹಿಡ್ಕೋಪ್ಪ.
ಇದ್ ನೋಡಿ ಇದು, ಹಾ ಇದು ಗೊತ್ತಾಕೈತಿಲ್ಲ. ಹಾ ಏ ಏ ಏ ಎಲ್ಲಾರು ಹೋದಿವ?
ನಿನ್ನವ್ವನ ನಿನ್ನವ್ವನ ಎಲ್ಲೋದ್ಯೋ? ನಿನ್ನವ್ವನ ನಿನ್ನವ್ವನ ಎಲ್ಲೋದ್ಯೋ?
ಏ ಕಾಡಪ್ಪ, ಎಲ್ಲಿ ಹೋದ್ಯೋ? ಆಂಟಿನ ಬಿಡ್ಸ್ಕೊಳಕ್ ಹೋಗಿದ್ದೇನೋ, ಹುಡುಗಿಯನ್ನ ಲವ್ ಮಾಡಕ್ ಹೋಗಿದ್ದೇನೋ? ಎಲ್ಲಿ ಹೋದ್ಯೋ ನಿಮ್ಮ ಅವನ ನಿಮ್ಮ? ಎಲ್ಲಿ ಹೋದಿವ ಕಾಡಪ್ಪ? ನನಗ ಮೆಜೆಸ್ಟಿಕ್ನಾಗ ಬಿಟ್ಟ ಎಲ್ಲಿ ಹೋದ್ಯೋ? ಎಲ್ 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 ಎಲ್ಲಿ ಹೋದ್ಯೋ? ನನಗ ಮೆಜೆಸ್ಟಿಕ್ನಾಗ ಬಿಟ್ಟ ಎಲ್ಲಿ ಹೋದ್ಯೋ ಕಾಡ್ಯ? ಏನ್ ಕಾಡಕತ್ತೇನೋ ಮರ ಇವ. ಇವಂಗ ಚುಪ್ಪಡಿ ಚುಪ್ಪಡಿ ಮಾಡ್ತಾನ ಕಾಡಪ್ಪಗ. ನನಗ್ ಬೇರೆ ನನ್ನ ಹುಡುಗಿ ಹೋಗ್ಕಳದ್ ನನಗ್ ಟೆನ್ಷನ್. ಎಲ್ಲಿ ಹೋಗ್ತೀನಿ?
ನಾನ್ ಸಿಗ್ತೀನಿ ಅನ್ಕೊಂಡ?
ಸಿಗಂಗಿಲ್ಲ.
ನಾನ್ ಸಿಗಂಗಿಲ್ಲ.
ನನಗೆ ಯಾಕೆ ಸಿಗಂಗಿಲ್ಲ? ಸಿಗಾಕಬೇಕು ನೀ.
ನಾನ್ ಸಿಗಂಗಿಲ್ಲ. ನಾನ್ ಬರಂಗಿಲ್ಲ.
ನಂದಿನಿ, ಈ ಕಾಡಪ್ಪ ಎಂಥವನ್ ಕರ್ಕೊಂಬನ್ನಿ ಏನು? ಯಾವ್ದ್ರ ಆಂಟಿಯಿಂದ ಹೋಗಿರ್ಬೇಕು ಇವ್.
ಕಾಡ್ಯಾನ ಆಂಟಿ. ಕಾ ಕಾ ಕಾಡಪ್ಪ ಕಾ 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 ಕೊಡ್ತಾನ ಹುಡುಗಿಯರ್ಗೆ ಕಾಟಾನ. ಕಾ ಕಾ ಕಾಡಪ್ಪ ಕಾ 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 ಕೊಡ್ತಾನ ಆಂಟಿಯರ್ಗೆ ತಾಳಿನ.
ಇವಂದೊಂದು ದೊಡ್ಡ ಚಟ ಐತಿ ಇವಂದು. ಏನ್ ಮಾಡ್ಲಿ ಈಗ, ಎಲ್ಲಿ ಹುಡುಕ್ಲಿ?
Hello
Hello boss, Raju ಬೆಂಗಳೂರಿಗೆ ಬಂದಿದ್ದಾನೆ.
ಏನು ಹೇಳ್ತಿದ್ಯಾ ಚಂಚಲ? ರಾಜು ಬೆಂಗಳೂರಿಗೆ ಕಾಲಿಡಬಾರ್ದು ಅಂತ ಹೇಳಿದೆ ತಾನೆ? ರಾಜು ನಂದಿನಿ ಮೀಟ್ ಆದರೆ ಅವಳಿಗೆ ಡಿಸ್ಟರ್ಬ್ ಆಗಲ್ವಾ? ನನ್ನ ಲವ್ ಸ್ಟೋರಿ ನಿನಗೆ ಗೊತ್ತು ತಾನೆ? ತಿಂಗಳ ತಿಂಗಳ ಒಂದು ಲಕ್ಷ ದುಡ್ಡು ಕೊಟ್ಟು ನಿನ್ನನ್ನು ಏನಕ್ಕೆ ಇಟ್ಟಿದ್ದೀನಿ? ಇಲ್ಲ ಅಂದರೆ ನಿನ್ನ ಕೆಲಸ ಹೋಗುತ್ತೆ. ಬೆಂಗಳೂರಿಗೆ ಕಾಲಿಡಬಾರ್ದು, ಅವನು ನನಗೆ ಮುಖ ತೋರಿಸ್ಬಾರ್ದು, ಅವನ್ನ ಅಲ್ಲೇ ಸಾಯಿಸ್ಬಿಡು ಅಷ್ಟೇ.
ಸರಿ ಬಸ್, ಆಯ್ತು, ನೋಡ್ಕೊಂತೀನಿ ನಾನು.
ಅವನು ನಂದಿನಿ ಲವ್ ಮಾಡಬಾರ್ದು ಅಷ್ಟೇ.
ಆಯ್ತು ಬಸ್.
ಮಗ ಎಲ್ಲಿದೆ ಹುಡುಕ ಅವನು? ಎಲ್ಲಿ ಸಿಗ್ತಾವನು ಹುಡುಕಣ
ಇಲ್ಲೇ ಇಲ್ಲೇ ಇರ್ತಾನೆ ಮಗ. ಮೇಡಮ್ ಬೇರೆ ಹೇಳಿದಾರೆ, ನೀನು ಹುಡುಕ್ಲಿ ಬೈದವ್ರೆ, ನೀ ಗಂಡ್ಸೆ ಅಲ್ಲ, ಅವ್ನು ಹೊಡಿಲಿಲ್ಲ ಅಂದ್ರೆ ಅವ್ನ್ ಮ್ಯಾಜೆಸ್ಟಿಕ್ ಅಲ್ಲೇ ಇರ್ತಾನೆ, ಹೊಡಿಬೇಕು ಅವ್ನು ಎಲ್ಲಾದ್ರೂ ಇರ್ಲಿ.
ಅಂದ್ರ ಮೇಡಮ್ ಎಲ್ಲ ಬೈದಾರ ನನ್ಗೆ. ಅಮ್ಮನ್ ಹಂಗಂದ್ರೆ ಇವತ್ತು ಅವ್ನು ಹುಡು ಹಂಗಂದ್ರೆ ಇವತ್ತು ಅವ್ನು ಹುಡುಕ್ಲೇಬೇಕು ಮಗ, ಬಿಡೋದೇ ಬೇಡ.
ಸಿಕ್ಕೇ ಸಿಗ್ತಾನೆ, ಎಲ್ಲೂ ಹೋಗಲ್ಲ.
ಸಿಗ್ತಾನೆ, ಕಾಯಣ ಕಾದ್ಬಿಟ್ಟು ಹೊಡೆಯೋಣ ನಮ್ಮ ಮಗ. ಎಲ್ಲಿ ಮಗ? ಮೇಡಮ್ ಬೇರೆ ಬೈದವ್ರೆ, ಸಿಗ್ತಾನ ಇಲ್ಲ ಕಣ, ಒಂದು ಗೊತ್ತಾಗ್ತಿಲ್ಲ ಮಗ.
ಬಿಟ್ರೆ
ಯಾರಣ?
ಈ ಕಾಡಪ್ಪ ಎಲ್ಲಿ ಹೋದ ಇವ? ಇವ್ರಿಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ತ ನನಗ.
ಇರೋ ಇರೋ ಇರೋ, ಅವನೇ ಬರ್ತಾನೆ, ಇರೋ ಅವನೇ ಬರ್ತಾನೆ, ಇರೋ. ಬರ್ಲಿ, ಇರು ಇರು. ಬಂದ ಬಂದ ಬಂದ
ಮಗ ಅವನು
ಮಗ. ಇವತ್ತೇನ್ ಗೊತ್ತಾ ಮಗ, ಎನಿ ಕಂಡೀಷನ್ ನಕ್ಕನ್ ಅವ್ನ ಹಾಕ್ಬಿಟ್ಟು ಚಾಟ್ನಿಂದ ಕೂದ್ಬಿಟ್ಟು, ಏಯ್ ಸುಮ್ಮನೆ ಇರೋ ನಾನೇ ಹಾಕ್ತೀನಿ ಮೇಡಮ್, ಯಾಕಂದ್ರೆ ನನ್ಗೆ ಹೇಳವ್ರೆ, ಫುಲ್ ಹಾಕ್ಬಿಟ್ಟು ಅವನ್ನ ಅವ್ನ ಸೈಕಲ್ನ ಎಲ್ಲ ಚರಂಡಿಲಿ ಹಾಕ್ಬಿಟ್ಟು ನಕ್ಕನ್ ಹೋಗ್ಬಿಡೋಣ ಕಣ ಮೇಡಮ್ ಮುಂದೆ ನಮ್ಮ ನಾವ್ ಹೋಗಿ ನಿಂತ್ಕೊಂಡ್ಬಿಡೋಣ ಮೇಡಮ್, ಹಾಕ್ದೀವಿ ಚುಚ್ಚಿದೀವಿ ಅಂತ ಅನ್ಕೊಂಡು.
ನಿನ್ಕಿನ್ನ ಮುಂಚೆ ನಾನೇ ಚುಸ್ತೀನಿ ಮಚ್ಚ ಅವನಿಗೆ. ಓಕೆ ಮಗ, ಬಾರೋ.
ಏನಂತ್ಯ?
ಓಕೆ ಬಾರ ಮಗ, ಹೋಗೋಣ.
ಪಕ್ಕ ನೀನ್ ಹೆದರ್ಬಾರ್ದು ಹೇಳಿದೀನಿ, ಪಕ್ಕನಾ?
ನಾನೇ ಚುಸ್ತೀನಿ ಬಾರ ಮಗ, ನಿನ್ಕಿನ್ನ ಮುಂಚೆನೆ ಚುಸ್ತೀನಿ ಬಾ ಮಗ.
ಇರೋ ನಮ್ಮ
ಯಾರಣ?
ಮಗ ಏನ್ ಗೊತ್ತ, ಚುಚ್ಬಿಡೋಣ ಕಣ,
ಹಂಗ್ ನೋಡು, ಚುಚ್ಬಿಡ ಅವನ್ಗ.
ಹಾಕ್ಬಿಡು, ಚುಚ್ಲೇಬೇಕು.
ಯಾರಣ?
ಇಲ್ಲ ಅಯ್ಯೋ ಅಲ್ಲೋ ಹೋದ.
ಹ್ಞೂ
ಶೇ, ಸ್ವಲ್ಪಲ್ಲೇ ಮಿಸ್ ಆಗ್ಬಿಟ್ಟ ಮಗ.
ಮಗ ಆ ಕಡೆ ನನ್ ಮಗ ಪಾರ್ ಆಗ್ಬಿಟ್ಟ ಕಣೋ. ಬಾರ ಹುಡ್ಕೋಣ.
ಏನು ಚುಚ್ಚಲ್ಲಿ ಸ್ವಲ್ಪಲ್ಲೇ ಮಿಸ್ ಆಗ್ಬಿಟ್ಟು ಎಲ್ಲಿಗೆ ಹೋದ್ನೋ? ಮತ್ತೆ ಮೇಡಮ್ ಏನ್ ಹೇಳ್ಬೇಕು? ಲೋ, ಹೆವಿ ಟೆನ್ಷನ್ ಆಗ್ತಿದೆ ಮಗ ನನ್ಗೆ.
ಏನ್ ಪಾರ್ ಆಗ್ಬಿಟ್ಟ
ಹೋದ್ನೋ ಮಗ?
ಬಾರ ಬಾರ ಬಾರ, ಎಲ್ಲಿ ಹೋದ
ಸಿಗ್ತಾನೆ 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 ಸಿಗ್ತಾನೆ, ವೇಟ್ ಮಾಡೋಣ ಮಗ.
ನಮ್ ಮಗ ಸಿಗ್ತಾನೆ ಕಣೋ, ಎಲ್ಲೂ ಹೋಗಿಲ್ಲ.
ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಸಿಗ್ತಾನೆ, ಬಾರೋ.
ಎಲ್ಲಿ ಹೋದ ನೀವ? ಎಲ್ಲಿ ಹೋದೋ ಮರ ದೋತರ್ದಾವ. ಚಲೋ ಚಲೋ ಗಂಟು ಬಿದ್ದಾಳ ದೋತರ್ದಾವ.
ನೀವ್ಯಾಕೆ ಫೋನ್ ಮಾಡಿದೋಪ? ಹಲೋ,
ಏ ಸತ್ಯ, ಅಲ್ಲಿ ಕಾಡಪ್ಪ ಬಂದ ನಾನು. ಕಾಡಪ್ಪ ಇಲ್ಲಿ ಮೆಜೆಸ್ಟಿಕ್ ನಾಗ ಕಳ್ಕೊಂಡಾನು, ನಿಮ್ಮ ಮನೆಗೆ ಬಂದ ನಾನು.
ಮೆಜೆಸ್ಟಿಕ್ದಾಗ ಕಳ್ಕೊಂಡಾನು ಅವ್. ಒಟ್ಟ ಸಿಗಂಗಿಲ್ಲ. ನೀ ಅವ್ನ್ ಫೋನ್ ಮಾಡ್ರಿ ಫೋನ್ ರಿಸೀವ್ ಮಾಡಂಗಿಲ್ಲ. ಅವ್ ಒಟ್ಟ ಎಲ್ಲಿ ಆಂಟಿ ಇರ್ತಾಳ ನೋಡ, ಅಲ್ಲೇ ಇರ್ತಾನ ನೋಡ ಅವ.
ಏನ್ ಆಂಟಿಲೇ? ಕಾ ಕಾ ಕಾಡಪ್ಪ ಆಂಟಿನ ನೋಡಪ್ಪ, ಕಾ ಕಾ ಕಾಡಪ್ಪ ಆಂಟಿನ ನೋಡಪ್ಪ, ಕಾ ಕಾ ಕಾಡಪ್ಪ ಕಚ್ಚಿ ಬಿಸ್ತು ನೋಡಪ್ಪ, ಕಾ ಕಾ ಕಾಡಪ್ಪ ಕಚ್ಚಿ ಗಟ್ಟಿ ಹಿಡ್ಕೋಪ್ಪ. ಎಲ್ಲೋದ್ಯೋ?
ಏ ಕಾಡಪ್ಪ ಎಲ್ಲಿ ಹೋದ್ಯೋ? ಆಂಟಿಯನ್ನ ಬಿಡ್ಸ್ಕೊಳಕ್ ಹೋಗಿದ್ದೇನೋ?
ಹಲೋ ಮೇಡಮ್, ಅವ್ನು ಮೆಜೆಸ್ಟಿಕಲ್ ಬಂದಿದ್ದಾನೆ. ಅವ್ನು ಇವತ್ತು ಬಿಡಲ್ಲ ಮೇಡಮ್, ನಾನು ಬಿಡೋದೇ ಇಲ್ಲ. ಅದ್ ಏನೇ ಆಗ್ಲಿ ಅವ್ನು ಸಾಯಿ ಸಾಯಿ ಸಾಯಿಸ್ತೀನಿ, ಕಿತ್ತೆ ಚುಸ್ತೀನಿ. ಆಯ್ತು ಮೇಡಮ್. ಏಯ್ ಸಿಕ್ತ ಮಗ.
ಯಾರೋ? ಏಯ್ ಯಾರು ನೀನು? ಏಯ್ ಯಾರೋ? ಆ ಏ ನೀ
ನಮ್ ಐದ್ ಲಕ್ಷ ರೂಪಾಯಿ ಕೊಟ್ ಕೊಡ್ತೀಯಾ ಇಲ್ವಾ ಇವಾಗ?
ಯಾವ್ದೋ ಐದ್ ಲಕ್ಷ? ಏಯ್ ನನ್ನ ಮಗನೇ, ಯಾವ್ದೋ ನಿನ್ಗೆ ಐದ್ ಲಕ್ಷ?
ಯಾವ್ದಾ ಮೇಡಮ್ ಫೋನ್ ಮಾಡ. ನೀನೇ ಫೋನ್ ಮಾಡ ಮಗ. ಇರು.
ಯಾರು ಸೈಕ್ ಇದ್ರ? ಏ ಯಾವ ಯಾವ್ದು ಐದ್ ಲಕ್ಷ?
ಯಾವ್ದಾ ರುಕ್ತೇನೆ.
ಏ ಏಯ್.
ಯಾರಣ? ಶಿಟ್, ಯಪ್ಪ, ಮೇಡಮ್ ಫೋನ್ ಮಾಡ್ತವ್ರೆ. ಹಲೋ ಮೇಡಮ್, ಅವ್ನು ನನ್ನ ಓಡ್ಬಿಟ್ಟು ಹೋಗ್ಬಿಟ್ಟ ಮೇಡಮ್, ಸ್ವಲ್ಪ ಎಲ್ಲ ಮಿಸ್ ಆಗ್ಬಿಟ್ಟ.
ಏ ಸೈಕೋ, ನನ್ನ ಹಿಂದೆ ಬೆನ್ನ ಹತ್ತಿದೆ ಅಂದ್ರ ಕಾಲ ಕತ್ತರಿಸ್ತೀನಿ ಮಗನ.
ಅವ್ನು ನಮ್ನೆ ಹೊಡೆದ್ಬಿಟ್ಟು ಓಡೋಗ್ಬಿಟ್ಟೆ ಮೇಡಮ್.
ನಾನ್ ಹೇಳ್ದೆ ತಾನೇ ನೀನ್ ಗಂಡ್ಸಲ್ಲ ಅಂತ. ನೋಡು, ನನ್ನ ಹತ್ರ ಒಂದ್ ರೂಪಾಯಿ ದುಡ್ಡು ಕೇಳ್ಬೇಡ ನೀನು. ಯಾವ ಕೆಲ್ಸಕ್ಕೂ ಲಾಯಕ್ಕಿಲ್ಲ. ಛೇ, ಆ ನನ್ ಮಗ ಮೈಕಲ್ನ ನಂಬ್ಕೊಂಡ್ರೆ ಏನೂ ಆಗಲ್ಲ. ನಾನೇ ಏನಾದ್ರೂ ಮಾಡ್ಬೇಕು.
ಆರ್ಯ ನಾನು ಕುಚುಕು ಅಂತ ಅನ್ಕೊಂಡಿದ್ನಿ, ಹುಡುಗರ್ನ ಬಿಟ್ಟು ನನ್ನ ಹೊಡೆಸ್ತೀಯ ಮಗನ? ನೀನು ಒಟ್ಟ ಬಿಡಂಗಿಲ್ಲ ಸೋಳಿ ಮಗನ, ನೀನು ಎಲ್ಲಿದ್ರು ಬಿಡಂಗಿಲ್ಲ. ನನ್ನ ನಂದಿನಿ, ಇವತ್ತು ನಾವು ಇಬ್ರು ಓಡಾಡಿದ ದಿನ, ಬೆಂಗಳೂರಲ್ಲಿ ಎಷ್ಟೆಲ್ಲ ಓಡಾಡಿದ್ವಿ ಇವತ್ತು, ಅದನ್ನ ನೋಡಿ ಬೇಜಾರು ಆಕೈತಿ ನನಗೆ. ನಂದಿನಿ, ಇಷ್ಟೆಲ್ಲ ಮಾತಾಡೈತಿ, ನಾನು ಏನಾದರೂ ತಪ್ಪು ಮಾಡಿದ್ರೆ ಹೇಳು, ನನಗೇನಾದ್ರು ತಪ್ಪು ಮಾಡಿದ್ರೆ ಹೇಳು ನಂದಿನಿ.
ನಿನಗೆ ಹೇಳಿದ್ರೆ ಅರ್ಥ ಆಗುತ್ತಾ ಇಲ್ಲ? ನಿನ್ನ ಪಾಡಿಗೆ ನೀನ್ ಹೋಗ್ತಾ ಇಲ್ಲ ನಾನು ಹೋಗ್ಲಾ?
ನಂದಿನಿ ನನಗೆ I love you ಅಂತ ಹೇಳಿದ ದಿನ ಇವತ್ತು.
I love you.
Friends, ನಮ್ಮ ಶಾರ್ಟ್ ಫಿಲಮ್ ನೋಡಿದ್ರಲ್ಲ, ಹೇಗಿತ್ತು? ಚೆನ್ನಾಗಿತ್ತಲ್ಲ? ಕಾಮಿಡಿ ಆಗಿತ್ತಲ್ಲ?
ಚೆನ್ನಾಗಿತ್ತು ಅನ್ಸುತ್ತೆ. ಹಾಗೆ ಹೋಗ್ಬೇಡಿ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ, ನಮ್ಮ ಡೈರೆಕ್ಟರ್ಗೆ ಏನಾರು ಹೇಳ್ಬೇಕಂದ್ರೆ ಅದನ್ನು ಹೇಳಿ.
ಅದ್ರ ಜೊತೆಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿ ಮರಿಬೇಡಿ. ನೋಡಿ, ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಖಂಡಿತ ನೀವು ಮಾಡ್ತೀರಂತ ನಂಬಿದ್ದೀವಿ, ಎಲ್ಲರೂ ಮಾಡಿ. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಬರತೈತಿ, ನೀವೆಲ್ಲ ಕಾಯ್ತಾ ಇರಿ. ಅದಕ್ಕಿಂತ ಬೆಸ್ಟ್ ಕಾಮಿಡಿ ಐತಿ, ಲವ್ ಸೀನ್ ಐತಿ, ಎಲ್ಲನೂ ಐತಿ, ಕಾಯ್ತಾ ಇರಿ ನೋಡಿ. ಎಲ್ರಿಗೂ ನಮಸ್ಕಾರ.